ವಾಣಿ ಡೇಟು ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. om shanti. ಬಾಪ್ದಾದಾ ಮಧುಬನ. ಮಧುರ ಮಕ್ಕಳೇ, ಈಗ ನಾಟಕವು ಪೂರ್ಣವಾಗುತ್ತಿದೆ. ಹಿಂತಿರುಗಿ ಮನೆಗೆ ಹೋಗಬೇಕಾಗಿದೆ. ಕಲಿಯುಗದ ಅಂತ್ಯದ ನಂತರ ಸತ್ಯುಗವು ಪುನರಾವರ್ತನೆಯಾಗುವುದು. ಈ ರಹಸ್ಯವನ್ನು ಎಲ್ಲರಿಗೂ ತಿಳಿಸಿ. ಪ್ರಶ್ನೆ: ಆತ್ಮರು ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ಸುಸ್ತಾಗಿ ಬಿಟ್ಟಿದೆ. ಸುಸ್ತಾಗಲು ಮುಖ್ಯ ಕಾರಣವೇನಾಗಿದೆ? ಉತ್ತರ: ಬಹಳ ಭಕ್ತಿ ಮಾಡಿದ್ದೀರಿ, ಅನೇಕ ಮಂದಿರಗಳನ್ನು ಕಟ್ಟಿಸಿದ್ದೀರಿ, ಹಣ ಖರ್ಚು ಮಾಡಿದ್ದೀರಿ. ಅಲೆದಾಡುತ್ತಾ ಅಲೆದಾಡುತ್ತಾ ಸತೋಪ್ರಧಾನ ಆತ್ಮವು ತಮೋಪ್ರಧಾನವಾಗಿ ಬಿಟ್ಟಿತು. ತಮೋಪ್ರಧಾನವಾಗಿರುವ ಕಾರಣವೇ ದುಃಖಿಯಾಗಿದೆ. ಯಾವಾಗಲಾದರೂ ಯಾವುದೇ ಮಾತಿನಿಂದ ಬೇಸರವಾಗುತ್ತಿದೆಯೆಂದರೆ ಆಗ ಸುಸ್ತಾಗುತ್ತದೆ. ಈಗ ಎಲ್ಲ ಸುಸ್ತನ್ನು ಕಳೆಯಲು ತಂದೆಯು ಬಂದಿದ್ದಾರೆ. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೇದು, ಸದಾ ಹರ್ಷಿತರಾಗಿರಲು ಬುದ್ಧಿಯಲ್ಲಿ ವಿದ್ಯೆಯ ಮತ್ತು ಓದಿಸುವಂತಹ ತಂದೆಯ ನೆನಪಿರಲಿ. ತಿನ್ನುತ್ತಾ ಕುಡಿಯುತ್ತಾ ಎಲ್ಲ ಕೆಲಸಗಳನ್ನು ಮಾಡುತ್ತಲೂ ವಿದ್ಯೆಯ ಮೇಲೆ ಪೂರ್ಣ ಗಮನ ಕೊಡಬೇಕು. ಎರಡನೇದು, ಬಾಪ್ದಾದಾರವರ ಹೃದಯವನ್ನೇರಲು ಶ್ರೀಮತದ ಅನುಸಾರ ಅನೇಕರನ್ನು ತಮ್ಮ ಸಮಾನ ಮಾಡುವ ಸೇವೆ ಮಾಡಬೇಕಾಗಿದೆ. ಯಾರಿಗೂ ತೊಂದರೆ ಕೊಡಬಾರದು. ವರದಾನ: ಅಶರೀರಿತನದ ಇಂಜೆಕ್ಷನ್ ಮೂಲಕ ಮನಸ್ಸನ್ನು ನಿಯಂತ್ರಣ ಮಾಡುವಂತಹ ಏಕಾಗ್ರಚಿತ್ ಭವ. ಹೇಗೆ ಇತ್ತೀಚೆಗೆ ಒಂದು ವೇಳೆ ಯಾರಾದರೂ ನಿಯಂತ್ರಣದಲ್ಲಿ ಬರದೇ ಹೋದರೆ ಬಹಳ ಬೇಸರ ಮಾಡುತ್ತಾರೆ, ಮೇಲೆ ಕೆಳಗೆ ಆಗುತ್ತಾರೆ, ಹುಚ್ಚರಾಗಿ ಬಿಡುತ್ತಾರೆ. ಅಂಥವರಿಗೆ ಇಂತಹ ಇಂಜೆಕ್ಷನ್ ಕೊಡುತ್ತಾರೆ, ಯಾವುದರಿಂದ ಅವರು ಶಾಂತವಾಗಿ ಬಿಡುತ್ತಾರೆ. ಅದೇ ರೀತಿ ಒಂದು ವೇಳೆ ಸಂಕಲ್ಪ ಶಕ್ತಿ ನಿಮ್ಮ ನಿಯಂತ್ರಣದಲ್ಲಿ ಬರದೇ ಹೋದರೆ ಅಶರೀರಿತನದ ಇಂಜೆಕ್ಷನ್ ಕೊಡಿ. ನಂತರ ಸಂಕಲ್ಪ ಶಕ್ತಿ ವ್ಯರ್ಥವಾಗಿ ಹರಿಯುವುದಿಲ್ಲ, ಸಹಜವಾಗಿ ಏಕಾಗ್ರಚಿತ್ತರಾಗಿ ಬಿಡುವಿರಿ. ಆದರೆ ಒಂದು ವೇಳೆ ಬುದ್ಧಿಯ ಲಗಾಮನ್ನು ತಂದೆಗೆ ಕೊಟ್ಟು ನಂತರ ನೀವೇ ತೆಗೆದುಕೊಂಡು ಬಿಟ್ಟರೆ ಮನಸ್ಸು ವ್ಯರ್ಥದ ಪರಿಶ್ರಮದಲ್ಲಿ ಹಾಕಿಬಿಡುತ್ತದೆ. ಈಗ ವ್ಯರ್ಥದ ಪರಿಶ್ರಮದಿಂದ ಬಿಡುಗಡೆ ಹೊಂದಿ. ಸ್ಲೋಗನ್: ತಮ್ಮ ಪೂರ್ವಜ ಸ್ವರೂಪದ ಸ್ಮೃತಿಯಲ್ಲಿರುತ್ತಾ ಸರ್ವ ಆತ್ಮಗಳ ಮೇಲೆ ದಯೆ ತೋರಿಸಿ. om shanti.